ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು suddi saara, ನಾನು ನಿಶ್ಚಿತಾ ಕೆಂಪೇಗೌಡ. ರಾಜಕೀಯ ಸಲಹೆಗಾರ ಹುದ್ದೆಗೆ ರಾಜೀನಾಮೆ ಬಳಿಕ ಬಿಆರ್ ಪಾಟೀಲ್ ಮೊದಲ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತದ್ದು. ವಿಶೇಷ ಬೆಳವಣಿಗೆ ಏನಲ್ಲ, ನಾನು ಯಾವತ್ತೋ ರಾಜೀನಾಮೆಯನ್ನ ಕೊಡಬೇಕು ಅಂತ ಇದ್ದೆ, ರಾಜ್ಯಪಾಲರ ತೂಗುಗತಿ ಮೇಲಿತ್ತು, ಹಾಗಾಗಿ ಅದಾದ ಮೇಲೆ ರಾಜೀನಾಮೆಯನ್ನ ಕೊಟ್ಟಿದ್ದೀನಿ. ಅಸಮಾಧಾನ ಏನೂ ಇಲ್ಲ, ಎಲ್ಲವೂ ನೀವೇ ಕ್ರಿಯೇಟ್ ಮಾಡಿದ್ದೀರಿ. ಸಮಸ್ಯೆಗಳಿದ್ದಾವೆ, ಸಮಸ್ಯೆಗಳು ಬಹಿರಂಗವನ್ನ ಪಡಿಸಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಸಿಎಂ ಜೊತೆ ಮಾತುಕತೆಯನ್ನ ನಡೆಸ್ತೇನೆ, ಆದ್ರೆ ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನ ವಾಪಸ್ ಪಡೆಯಲ್ಲ. ಅನುದಾನ ಕೂಡ ನಮಗೆ ಸರಿಯಾಗಿ ಬರ್ತಿಲ್ಲ, ಶಾಸಕನಾಗಿ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ. ಹಿಂದೆನೆ ರಾಜೀನಾಮೆಯನ್ನ ಕೊಡಬೇಕಿತ್ತು, ಆದ್ರೆ ಎಲ್ಲಿ ಹಿಂದೆನೆ ರಾಜೀನಾಮೆಯನ್ನ ಕೊಟ್ಟಿದ್ರೆ ಹೆದರಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಅಂತಾರೆ ಅಂತ ರಾಜೀನಾಮೆಯನ್ನ ಕೊಟ್ಟಿರ್ಲಿಲ್ಲ. ಆದ್ರೆ ಮೊನ್ನೆಯಷ್ಟೇ ಆ ಹುದ್ದೆ ಲೀಗಲ್ ಆಯ್ತು, ಹೀಗಾಗಿ ರಾಜೀನಾಮೆಯನ್ನ ನೀಡಿದ್ದೀನಿ. ಸ್ವಲ್ಪ ಸಮಸ್ಯೆ ಇದೆ, ಅದನ್ನ ಸಿಎಂ ಎದುರು ಹೇಳ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನ ಮಾತ್ರ ವಾಪಸ್ ತೆಗೆದುಕೊಳ್ಳಲ್ಲ. ಸಂಸಾರ ಅಂದ ಮೇಲೆ ಸಮಸ್ಯೆ ಹೇಗಿರುತ್ತೋ ಹಾಗೆ ರಾಜಕೀಯ ಅಂದ ಮೇಲೆ ಕೂಡ ಸಮಸ್ಯೆ ಇರುತ್ತೆ. ಅದನ್ನ ಸಿಎಂ ಹತ್ರ ಮಾತನಾಡಿ ಎಲ್ಲ ಸಮಸ್ಯೆಯನ್ನ ಹೇಳ್ಕೊಳ್ತೀನಿ ಅಂತ ಕಲಬುರಗಿಯಲ್ಲಿ ಬಿಆರ್ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು.
ರಾಜೀನಾಮೆ ಕೊಡಬೇಕು ಅಂತ ಹಿಂದೆ ನಿರ್ಧಾರ ಮಾಡಿದ್ದೆ. ಅದು ರಾಜ್ಯಪಾಲರ ಒಂದು ತೂಗುಗತ್ತಿ ಅದು ತಲೆ ಮೇಲೆ ಇತ್ತಲ್ಲ, disqualification of membership, office of profit, ಅದು ಕ್ಲಿಯರ್ ಆಗಲಿ ಅಂತ ಕಾಯ್ತಿದ್ದೆ. ಕ್ಲಿಯರ್ ಆಯಿತು, ಅದು ಬಿಟ್ಬಿಟ್ಟೆ.
ಅದು ಬಿಟ್ಟು ಬೇರೆ ಯಾವ್ದು ಅಸಮಾಧಾನಗಳು ಯಾವುದು ಇಲ್ಲ.
ಅಸಮಾಧಾನ ಏನಿಲ್ಲ. ನೀವು ಸುಮ್ಮನೆ ಕೆಲವರು ನೀವು ಸುದ್ದಿ ಸಿಗಲಾರದ ಸುದ್ದಿಗಳು ಸೃಷ್ಟಿ ಮಾಡ್ತೀರಿ. ಅಸಮಾಧಾನ ಯಾರ ಬಗ್ಗೆನೂ ಇಲ್ಲ. ನಾನು ಏನು ಹೇಳ್ಬೇಕು ಅದನ್ನು ಮುಖ್ಯಮಂತ್ರಿಗೆ ಎಲ್ಲ ಡೀಟೇಲ್ ಆಗಿ ಹೇಳಿದ್ದೀನಿ. ಮುಖ್ಯಮಂತ್ರಿ ಏನೋ ನಿನ್ನೆ mysuru ಲ್ಲಿ ಹೇಳಿದ್ದಾರೆ, ಯಾರು ಮಾತಾಡ್ತೀನಿ ಅಂತ, ಹೋಗ್ತೀನಿ ಮಾತಾಡ್ತೀನಿ.
ಸರ್, ಏನ್ ಸರ್ ಅದು ಇದಕ್ಕೆ ಈ ಆಫೀಸ್ ಆಫ್ ಪ್ರಾಫಿಟ್ ಇದು ಸರ್?
ಆಫೀಸ್ ಆಫ್ ಪ್ರಾಫಿಟ್ ತಪ್ಪೇನಾಯ್ತು, ನಾವು ಶಾಸಕರಾಗಿದ್ದೀವಿ, ಆ ಹುದ್ದೆ ಅಲಂಕರಿಸಿದರೆ ಆಫೀಸ್ ಆಫ್ ಪ್ರಾಫಿಟ್ ಆಗ್ತದೆ, ಅದು ಡಿಸ್ಕ್ವಾಲಿಫಿಕೇಶನ್ ಅಟ್ರಾಕ್ಟ್ ಆಗ್ತದೆ. ಹಿಂದೆ ರಾಮಕೃಷ್ಣ ಹೆಗಡೆ ಅವ್ರದ್ದಾಗಿತ್ತು, ಹಿಂದೆ ಅವರು ಬಸವನಗುಡಿ ಎಮ್ ಎಲ್ ಎ ಆಗಿದ್ರು.
ಓಕೆ.
ಅವರು ಹಿಂದೆ V P Singh planning commission vice chairman ಮಾಡಿದ್ರು ಡೆಲ್ಲಿ.
ಹಾಂ
ಅವಾಗ ಅದು ಆಫೀಸ್ ಆಫ್ ಪ್ರಾಫಿಟ್ ಅಟ್ರಾಕ್ಟ್ ಆಯ್ತು. ಹೈಕೋರ್ಟ್ರವರು ಕೇಸ್ಗಳಾಗ್ಯಾವ. ಇನ್ನು ಸೋನಿಯಾ ಗಾಂಧಿ ಒಮ್ಮಾಗಿತ್ತು ಆಫೀಸರ್ ಪ್ರಾಫಿಟ್.
ಈಗ ಪೊನ್ನಣ್ಣ ಅವರು ಇದಾರಲ್ಲ ಸರ್.
ಹಾ, ಪನ್ನೊಂದವರು ಅಮೆಂಡ್ಮೆಂಟ್ ಆಗ್ಯದ. ಇದು ನಮ್ಮ ಕೇಸ್ನಲ್ಲಿ ಅಮೆಂಡ್ಮೆಂಟ್ ಆಗಿದಿಲ್ಲ. ಆಮೇಲೆ ಅಸೆಂಬ್ಲಿ ತಂದು ಎರಡು ಸಲ ಅಮೆಂಡ್ಮೆಂಟ್ ಮಾಡಿದ್ರು. ರಾಜ್ಯಪಾಲರು ಹಸ್ತಾಕ್ಷರ ಹಾಕಿರ್ಲಿಲ್ಲ, ಹಾಕಿದ್ರು ಮೊನ್ನೆ.
ಈ ಈ ಒಂದು ಬೆಳವಣಿಗೆ ಬಳಿಕ.
ನನ್ನ ಮೇಲಿನ ರಾಜಕೀಯ ಹಗೆತನದಿಂದ ಕರ್ನಾಟಕ ಪ್ರತಿಷ್ಠಿತ ಕೈಗಾರಿಕೆ ಅಲ್ಪಸಂಖ್ಯಾತರಿಗೆ ಉದ್ಯೋಗವನ್ನ ಕಲ್ಪಿಸಿದ ಕುದುರೆಮುಖ ಕಬ್ಬಿಣ ಅದಿರು ಸಂಸ್ಥೆ ಮಂಗಳೂರು ಕಾರ್ಖಾನೆಯನ್ನ ಮುಚ್ಚಿಸುವುದಕ್ಕೆ ರಾಜ್ಯ ಸರ್ಕಾರ ಷಡ್ಯಂತ್ರವನ್ನ ನಡೆಸ್ತಾ ಇದೆ ಅಂತ ಎಚ್ ಡಿ kumaraswamy ಹೇಳಿರುವಂತದ್ದು. ಇನ್ನು ಈ ರೀತಿಯಾಗಿ ಗಂಭೀರ ಆರೋಪವನ್ನು ಮಾಡಿದ್ದಾರೆ ಕೇಂದ್ರ ಸಚಿವರು. ನಾನು ಕೇಂದ್ರ ಮಂತ್ರಿಯಾಗಿ ಏಳು ತಿಂಗಳಾಗಿದೆ. ನನ್ನ ಎರಡೂ ಇಲಾಖೆಗಳ ಎಲ್ಲಾ ಕಾರ್ಖಾನೆ ಕಂಪನಿಗಳಿಗೆ ಭೇಟಿಯನ್ನು ನೀಡಿದ್ದೀನಿ. ನನ್ನ ಮನವಿ ಪ್ರಧಾನಿ ಮೋದಿಯವರು ಕೂಡ ದೊಡ್ಡ ಮನಸ್ಸಿನಿಂದ ಪುರಸ್ಕರಿಸುತ್ತಾರೆ. ಆದರೆ ಕರ್ನಾಟಕಕ್ಕೆ ಇಂತಹುದೊಂದು ಬೇಕು ಅಂತ ರಾಜ್ಯದಿಂದ ಯಾರೊಬ್ರು ಕೂಡ ನನ್ನ ಮುಂದೆ ಬಂದು ಚರ್ಚೆಯನ್ನ ಮಾಡಿಲ್ಲ ಅಂತ ಹೇಳಿದ್ದಾರೆ. ಸಚಿವನಾಗಿ ಅಧಿಕಾರವನ್ನ ವಹಿಸಿಕೊಂಡ ಮೇಲೆ ಮೊದಲ ಸಹಿ ಹಾಕಿದ್ದೇ ಕುದುರೆಮುಖ ಕಬ್ಬಿಣದ ಅದಿರು ಸಂಸ್ಥೆಯನ್ನ ಉಳಿಸ್ಕೊಳ್ಳೋದಕ್ಕೆ. ಎರಡು ಸಾವಿರದ ಹನ್ನೊಂದರಲ್ಲಿ ಸಿದ್ದರಾಮಯ್ಯ ಅವರು ಸರ್ಕಾರವೇ ಒಪ್ಪಿಗೆ ನೀಡಿದ ಸಂಡರೂರಿನ ದೇವಾದಾರಿ ಗಣಿ ಯೋಜನೆ ಅನುಷ್ಠಾನಕ್ಕೆ ಹಣಕಾಸನ್ನ ನೆರವು ಪಡೆಯೋದಕ್ಕೆ ಅನುಮತಿ ಕೊಡುವ ಬಗ್ಗೆ ಹಣಕಾಸು ಸಚಿವಾಲಯಕ್ಕೆ ಶಿಫಾರಸನ್ನ ಮಾಡಿದ್ದೆ. ಅದನ್ನೇ ತಿರುಚಿ ಹೇಳಿದಂತ ಕಾಂಗ್ರೆಸ್ ನಾಯಕರು ನನ್ನ ಮೇಲಿನ ರಾಜಕೀಯ ಹಗೆತನಕ್ಕೆ, ನನ್ನ ಒಳ್ಳೆಯ ಪ್ರಯತ್ನಕ್ಕೆ ವ್ಯವಸ್ಥಿತವಾಗಿ ಅಡ್ಡಿಯನ್ನ ಪಡಿಸಿದ್ರು ಅಂತ ದೂರಿದ್ದಾರೆ. ಇನ್ನು ಕುದುರೆಮುಖ ಕಂಪನಿ ಮಂಗಳೂರು ಕಾರ್ಖಾನೆಯನ್ನ ಮುಚ್ಚಿಸೋದಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನು ಬೇಕೋ ಎಲ್ಲಾ ಷಡ್ಯಂತ್ರವನ್ನ ಮಾಡಬೇಕು, ಎಲ್ಲವನ್ನ ಮಾಡ್ತು ಅಂತ ಅವರು ನೇರ ಆರೋಪವನ್ನ ಮಾಡಿದ್ರಷ್ಟೇ ಅಲ್ಲದೆ ದೇವದಾರಿ ಗಣಿ ಯೋಜನೆಗೆ ರಾಜ್ಯ ಸರ್ಕಾರ ಅಡ್ಡಪಡಿಸಿದ ಕಾರಣದಿಂದ ಮಂಗಳೂರಿನ ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿ ಕಾರ್ಖಾನೆಯಲ್ಲಿ ನೂರಾರು ಕಾರ್ಮಿಕರು ಕೆಲಸವನ್ನ ಕಳೆದುಕೊಂಡ್ರು ಅಂತ ಹೇಳಿದ್ದಾರೆ. ಇನ್ನು ಅವರೆಲ್ಲರೂ ನನ್ನಲ್ಲಿ ಬಂದು ದುಃಖವನ್ನ ತೋಡ್ಕೊಂಡ್ರು. ನನ್ನ ರಾಜ್ಯದ ಪ್ರತಿಷ್ಠಿತ ಕಾರ್ಖಾನೆಗೆ ಬೀಗ ಬೀಳಬಾರದು ಅನ್ನೋ ಉದ್ದೇಶದಿಂದ ಕುದುರೆಮುಖ ಕಂಪನಿ ರಾಷ್ಟ್ರೀಯ ಖನಿಜಾಭಿವೃದ್ಧಿ ನಿಗಮದಲ್ಲಿ ವಿಲೀನ ಮಾಡುವಂತ ನಿರ್ಧಾರವನ್ನ ಕೈಗೊಂಡಿದ್ದೇವೆ. ರಾಜ್ಯ ಸರ್ಕಾರದ ರಾಜಕೀಯ ಪ್ರತಿಷ್ಠೆಯಿಂದ ಕೈಗಾರಿಕೆಗಳು ಕತ್ತು ಹಿಸ್ಕೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ರೆ ನರೇಂದ್ರ ಮೋದಿಯವರ ಸರ್ಕಾರ ಅವುಗಳಿಗೆ ಜೀವವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ ಅಂತ kumaraswamy ಹೇಳಿರುವಂತದ್ದು. ಇನ್ನು ಇದೇ ಹುರುಪಿನಲ್ಲಿ ಭದ್ರಾವತಿಯಲ್ಲಿ mysuru ಮಹಾರಾಜರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯವರು ಕಟ್ಟಿರುವಂತ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆ ಮುಚ್ಚಿ ಹೋಗಿದೆ. ಅದಕ್ಕೆ ಮರುಜೀವ ಪ್ರಯತ್ನಕ್ಕೂ ಕೈ ಹಾಕಿದ್ದೇನೆ. ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಎಷ್ಟರ ಮಟ್ಟಿಗೆ ನನಗೆ ಬೆಂಬಲ ಕೊಡುತ್ತೋ ಬಿಡುತ್ತೋ ಗೊತ್ತಿಲ್ಲ. ಈಚೆಗೆ ಜಾರ್ಖಂಡ್ ರಾಜ್ಯದ ಬೊಕಾರೋ ಉಕ್ಕು ಕಾರ್ಖಾನೆಗೆ ಭೇಟಿಯನ್ನು ನೀಡಿದ್ದೆ. ಅಲ್ಲಿ ವಿಸ್ತೀರ್ಣ ಯೋಜನೆಗೆ ಇಪ್ಪತ್ತು ಸಾವಿರ ಕೋಟಿಯನ್ನ ಹೂಡಿಕೆ ಮಾಡ್ತಾ ಇದ್ದೀವಿ. ಬೇರೆ ರಾಜ್ಯ ರಾಜ್ಯಗಳಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಹೋದ್ರೆ ಅಲ್ಲಿನ ನಾಯಕರು ಪಕ್ಷಾತೀತವಾಗಿ ಸಹಕಾರವನ್ನ ಕೊಡ್ತಾರೆ. ನಮ್ಮವರಿಗೆ ಏನಾಗಿದೆ? kumaraswamy ಕರ್ನಾಟಕಕ್ಕೆ ಬರ್ತಾನೆ ಅಂದ್ರೆ ಇವರಿಗೆ ಹೊಟ್ಟೆ ನೋವಾಗುತ್ತೆ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸಿಕೊಂಡಿದ್ದಾರೆ. ಇನ್ನು ಎಚ್ ಎಂ ಟಿಗೆ ಜೀವವನ್ನ ಕೊಡೋದಕ್ಕೆ ನಾನು ಹೊರಟ್ರೆ ಅದಕ್ಕೂ ಕೂಡ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೊಕ್ಕೆಯನ್ನ ಹಾಕ್ತಾ ಇದೆ. ಅರಣ್ಯ ಇಲಾಖೆ ಭೂಮಿ ಅಂತ ಕಿತಾಪತಿಯನ್ನ ಶುರು ಮಾಡಿಕೊಂಡಿದೆ. ಅವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಕೇವಲ ರಾಜಕೀಯ ಬೇಕಷ್ಟೇ. ಜನತೆಗೆ ಶಾಶ್ವತವಾಗಿ ಬದುಕನ್ನ ರೂಪಿಸಿಕೊಡುವಂತ ಉದ್ದೇಶ ಇವರಿಗಿಲ್ಲ. ಕೇವಲ ಚುನಾವಣೆ ರಾಜಕೀಯಕ್ಕಾಗಿ ಶಾಶ್ವತವಾದಂತ ಅಭಿವೃದ್ಧಿಯನ್ನ ಕಾಂಗ್ರೆಸ್ ಸರ್ಕಾರ ಹಾಳು ಮಾಡ್ತಾ ಇದೆ ಅಂತ ಹೇಳಿ ಕೇಂದ್ರ ಸಚಿವ kumaraswamy ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿಕೊಂಡಿದ್ದಾರೆ. ದಿವ್ಯಾಂಗರಿಗೆ ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಡೋದಕ್ಕೆ ಖಾಸಗಿ ಸಂಸ್ಥೆಗಳ ಪಾತ್ರ ಅನನ್ಯವಾಗಿದೆ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಉದಯಪುರದ ನಾರಾಯಣ ಸೇವಾ ಸಂಸ್ಥಾನದ ಆಶ್ರಯದಲ್ಲಿ bengaluru ಇನ ಜಯನಗರದ ಚಂದ್ರಸಾಗರ ಕಲ್ಯಾಣ ಮಂಟಪದಲ್ಲಿ ನಾರಾಯಣ ಅಂಗಾಂಗ ಮತ್ತು ಕ್ಯಾಲಿಫರ್ಸ್ ಮಾಪನ ಮತ್ತು ಶಸ್ತ್ರಚಿಕಿತ್ಸೆಯ ಉಚಿತ ವೈದ್ಯಕೀಯ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದಂತ ದಿನೇಶ್ ಗುಂಡೂರಾವ್, ವಿಕಲಚೇತನರ ಕಲ್ಯಾಣಕ್ಕಾಗಿ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನ ಜಾರಿಗೊಳಿಸಿದೆ. ಅವರನ್ನ ಸಮಾಜದಲ್ಲಿ ಗೌರವದಿಂದ ಕಾಣುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಅಂತ ಹೇಳಿದ್ದಾರೆ. ಅಂಗವಿಕಲರನ್ನ ದೈಹಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಬೌದ್ಧಿಕವಾಗಿ ಸಬಲೀಕರಣಗೊಳಿಸುವಂತಹ ಸಂಸ್ಥಾನದ ಬದ್ಧತೆ, ಈ ಒಂದು ಬದ್ಧತೆಯನ್ನ ದಿನೇಶ್ ಗುಂಡೂರಾವ್ ಅವರು ಶ್ಲಾಘಿಸಿದ್ದಾರೆ. ಅಂಗಾಂಗ ಮಾಪನ ಶಿಬಿರದಲ್ಲಿ ನಾರಾಯಣ ಸೇವಾ ಸಂಸ್ಥಾನದ ತಜ್ಞ ವೈದ್ಯರು ದಿವ್ಯಾಂಗರ ಅಳತೆಯನ್ನು ತೆಗೆದುಕೊಂಡರು. ರಾಜ್ಯವಷ್ಟೇ ಅಲ್ಲದೆ ದಕ್ಷಿಣ ಭಾರತದಿಂದ ದಿವ್ಯಾಂಗರು ಕೂಡ ಆಗಮಿಸಿದ್ರು. ಬಳ್ಳಾರಿ, ವಿಜಯನಗರ, ರಾಯಚೂರು, ಬೀದರ್, ಬೆಳಗಾವಿ, ಕೊಡಗು, mysuru, ಮಂಡ್ಯ, ಕೋಲಾರ, ಹಾಸನ್, bengaluru ಗ್ರಾಮಾಂತರ, ರಾಮನಗರ, ಹಾವೇರಿ, ಉಡುಪಿ, ಬಾಗಲಕೋಟೆ ಸೇರಿದಂತೆ ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ದಕ್ಷಿಣ ಭಾರತದಿಂದ ಸಾವಿರದ ಐವತ್ತಕ್ಕೂ ಹೆಚ್ಚು ದಿವ್ಯಾಂಗರರು ಆಗಮಿಸಿದ್ರು ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು.
I T, ಲೋಹ ಮತ್ತು ಇಂಧನ ಷೇರುಗಳ ಕುಸಿತಕ್ಕೆ ಕಾರಣವಾದಂತಹ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಜಾಗತಿಕ ಸೂಚನೆಗಳಿಗೆ ಪ್ರತಿಕ್ರಿಯೆಯಾಗಿ ಬೆಂಚ್ಮಾರ್ಕ್ ಷೇರು ಮಾರುಕಟ್ಟೆ ಸೂಚ್ಯಂಕಗಳು ಆರಂಭಿಕ ವಹಿವಾಟಿನಲ್ಲಿ ಸುಮಾರು ಶೇಕಡಾ ಒಂದರಷ್ಟು ಕುಸಿದಿವೆ. ಬಿಎಸ್ಇ ಸೆನ್ಸೆಕ್ಸ್ ಐನೂರ ಹದಿನಾರು ಪಾಯಿಂಟ್ ಮೂರು ಪಾಯಿಂಟ್ಸ್ ಕುಸಿದಿದ್ದು ಎಪ್ಪತ್ತಾರು ಸಾವಿರದ ಒಂಬೈನೂರ ಎಂಬತ್ತೊಂದು ಪಾಯಿಂಟ್ ಆರು ಆರಕ್ಕೆ ತಲುಪಿದರೆ, ಇನ್ನು ಎನ್ಎಸ್ಇ ನಿಫ್ಟಿ ಐವತ್ತು ಸಾವಿರದ ಇನ್ನೂರ ಮೂವತ್ತು ಪಾಯಿಂಟ್ ಒಂಬತ್ತು ಪಾಯಿಂಟ್ಸ್ ಕುಸಿದು ಇಪ್ಪತ್ಮೂರು ಸಾವಿರದ ಇನ್ನೂರ ಐವತ್ತೊಂದು ಪಾಯಿಂಟ್ ಎರಡು ಐದಕ್ಕೆ ತಲುಪಿದೆ. ರೂಪಾಯಿ ಸಾರ್ವಕಾಲಿಕ ಕನಿಷ್ಠ ಮಟ್ಟ ತಲುಪಿದ್ದು ಮೊದಲು ಬಾರಿಗೆ ಯುಎಸ್ ಡಾಲರ್ಗೆ ಎಂಬತ್ತೇಳು ಲಕ್ಷ ಮೀರಿದೆ. ಯುಎಸ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸುಂಕದ ಬೆದರಿಕೆ ಏಷ್ಯಾದ ಕರೆನ್ಸಿಯನ್ನ ಬೆಚ್ಚಿ ಬೀಳಿಸಿದ ಕಾರಣ ಇದು ಐವತ್ನಾಲ್ಕು ಪೈಸೆ ಕುಸಿದಿದೆ. ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸ್ನ ಮುಖ್ಯ ಹೂಡಿಕೆ ತಂತ್ರಜ್ಞ ಡಾಕ್ಟರ್ ವಿಕೆ ವಿಜಯ್ ಕುಮಾರ್ ಮಾತನಾಡಿ, ಅತ್ಯುತ್ತಮ ಬಜೆಟ್ ಹೊರತಾಗಿಯೂ ಮಾರುಕಟ್ಟೆಯು ಟ್ರಂಪ್ ಸುಂಕಗಳು ಮತ್ತು ಜಾಗತಿಕ ಅನಿಶ್ಚಿತತೆಯಿಂದ ಒತ್ತಡಕ್ಕೆ ಒಳಗಾಗಲಿದೆ ಅಂತ ತಿಳಿಸಿದ್ದಾರೆ. ಮೆಕ್ಸಿಕೋ ಮತ್ತು ಕೆನಡಾದ ಮೇಲೆ ವಿಧಿಸಲಾದಂತಹ ಶೇಕಡಾ ಇಪ್ಪತ್ತೈದರಷ್ಟು ಸುಂಕಗಳು ವಲಸೆ ಮತ್ತು ಫೆಟಾನಿಲಾ ಅಕ್ರಮ ವ್ಯಾಪಾರದಂತಹ ವಿಷಯಗಳಿಗಾಗಿ ಅವರನ್ನ ಶಿಕ್ಷೆಯನ್ನ ಮಾಡ್ತಾವೆ ಅಂತ ಅರ್ಥ ಮಾಡಿಕೊಳ್ಳೋದು ಮುಖ್ಯ. ವ್ಯಾಪಾರೇತರರ ವಿಷಯಗಳ ಮೇಲೆ ಟ್ರಂಪ್ ಮತ್ತೆ ಇತರ ದೇಶಗಳ ವಿರುದ್ಧ ಸುಂಕವನ್ನ ಬಳಸಬಹುದು. ಶೇಕಡಾ ಹತ್ತರಷ್ಟು ಸುಂಕಕ್ಕೆ ಚೀನಾದ ಪ್ರತಿಕ್ರಿಯೆ ಹೆಚ್ಚು ಜವಾಬ್ದಾರಿಯುತವಾಗಿದೆ. ಸದ್ಯಕ್ಕೆ ಅವರು ಯುಎಸ್ನಿಂದ ಆಮದಿನ ಮೇಲೆ ಸುಂಕವನ್ನು ವಿಧಿಸುವ ಮೂಲಕ ಮೆಕ್ಸಿಕೋ ಮತ್ತು ಕೆನಡಾದಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಅಮೆರಿಕದ ಡಾಲರ್ ವಿರುದ್ಧ ಐತಿಹಾಸಿಕ ಕುಸಿತದೊಂದಿಗೆ ಭಾರತೀಯ ರೂಪಾಯಿ ಹೊಸ ದಾಖಲೆಯನ್ನ ತಲುಪಿದೆ. ಮೊದಲ ಬಾರಿಗೆ ರೂಪಾಯಿ ಮೌಲ್ಯ ಎಂಬತ್ತೇಳು ರುಗಳ ಗಡಿಯನ್ನ ದಾಟಿದ್ದು ಕರೆನ್ಸಿ ಮಾರುಕಟ್ಟೆಯಲ್ಲಿ ಆತಂಕದ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ಅಮೆರಿಕ ಸರ್ಕಾರವು ಸುಂಕಗಳನ್ನು ಹೆಚ್ಚಿಸುವ ಸಾಧ್ಯತೆಯ ಭಯದ ಮಧ್ಯೆ ಈ ಕುಸಿತ ಕಂಡುಬಂದಿದ್ದು, ಇದು ರೂಪಾಯಿ ಮೌಲ್ಯದ ಮೇಲೆ ಮತ್ತಷ್ಟು ಒತ್ತಡವನ್ನ ಹೇರಿದೆ. ಭಾರತದಲ್ಲಿ ವಹಿವಾಟಿನ ರೂಪಾಯಿ ಎಂಬತ್ತ ಏಳು ಪಾಯಿಂಟ್ ಸೊನ್ನೆ ಆರಕ್ಕೆ ಪ್ರಾರಂಭ ಆಯಿತು. ನಲವತ್ತೆರಡು ಪೈಸೆ ಕುಸಿತವನ್ನ ಕಂಡಿತು. ಮಾರುಕಟ್ಟೆ ಆರಂಭವಾದಾಗ ರೂಪಾಯಿ ಮತ್ತಷ್ಟು ದುರ್ಬಲಗೊಂಡು ಕೇವಲ ಹತ್ತು ನಿಮಿಷಗಳಲ್ಲಿ ಪ್ರತಿ ಡಾಲರ್ಗೆ ಐವತ್ತೈದು ಪೈಸೆ ಕುಸಿದಿದ್ದು ಎಂಬತ್ತ ಏಳು ಪಾಯಿಂಟ್ ಒಂದು ಎರಡು ರುಗೆ ತಲುಪಿತು. ಈ ಕುಸಿತವು ಭಾರತೀಯ ಕರೆನ್ಸಿಗೆ ಅಭೂತಪೂರ್ವವಾಗಿತ್ತು. ಇದು ಮಾರುಕಟ್ಟೆಗಳ ಗಮನವನ್ನ ಸೆಳೆದಿದೆ. ಈ ಕುಸಿತದ ಹಿಂದೆ ಹಲವು ಕಾರಣಗಳನ್ನ ಪರಿಗಣಿಸಲಾಗ್ತಾ ಇದೆ. ಭಾರತೀಯ ಆಮದುಗಳ ಮೇಲೆ ಸುಂಕ ಅಮೆರಿಕ ಹೆಚ್ಚಿಸುವ ಸಾಧ್ಯತೆಯು ಮಾರುಕಟ್ಟೆಗಳಲ್ಲಿ ಭೀತಿಯನ್ನ ಸೃಷ್ಟಿ ಮಾಡೋ ಸೃಷ್ಟಿ ಮಾಡಿರೋದಕ್ಕೆ ದೊಡ್ಡ ಕಾರಣ ಅಂತ ಹೇಳಿ ನಂಬಲಾಗಿದೆ.
ಇನ್ನು ಇದು ವಿದೇಶಿ ವಿನಿಮಯ ಮೀಸಲುಗಳ ಮೇಲಿನ ಒತ್ತಡವನ್ನ ಹೆಚ್ಚು ಮಾಡಿದೆ. ಇದು ರೂಪಾಯಿ ಮೌಲ್ಯದಲ್ಲಿ ಮತ್ತಷ್ಟು ಕುಸಿತಕ್ಕೆ ಕಾರಣವಾಗಿದೆ. ಇದಷ್ಟೇ ಅಲ್ಲದೆ ಜಾಗತಿಕ ಮಾರುಕಟ್ಟೆಗಳಲ್ಲಿನ ಅನಿಶ್ಚಿತತೆ ಮತ್ತು ಹಣದುಬ್ಬರದ ಬಗ್ಗೆ ಕಳವಳಗಳು ಸಹ ಈ ಕುಸಿತಕ್ಕೆ ಕಾರಣವಾಗ್ತಾ ಇವೆ. ರೂಪಾಯಿ ಕುಸಿತವು ಭಾರತದ ಆರ್ಥಿಕತೆಯ ಮೇಲೆ ಹಲವು ಪರಿಣಾಮವನ್ನ ಬೀರಬಹುದು. ರೂಪಾಯಿ ದುರ್ಬಲವಾದರೆ ಆಮದು ಹೆಚ್ಚ ಹೆಚ್ಚಾಗಬಹುದು. ವಿಶೇಷವಾಗಿ ಭಾರತ ಅವಲಂಬಿಸಿರುವಂತಹ ಕಚ್ಚಾ ತೈಲದಂತಹ ನಿರ್ಣಾಯಕ ಸರಕುಗಳ ಬೆಲೆ ಹೆಚ್ಚಾಗಬಹುದು. ಇದು ಹಣದುಬ್ಬರವನ್ನ ಹೆಚ್ಚಿಸಬಹುದು. ಇದು ಸಾಮಾನ್ಯ ಜನರ ಜೀವನ ಶೈಲಿಯ ಮೇಲೆ ಪರಿಣಾಮವನ್ನ ಕೂಡ ಬೀರುತ್ತೆ. ಇದಷ್ಟೇ ಅಲ್ಲದೆ ವಿಶೇಷವಾಗಿ ವಿದೇಶಿ ವಸ್ತುಗಳು ಮತ್ತು ಉಪಕರಣಗಳನ್ನ ಅವಲಂಬಿಸಿರುವಂತಹ ವ್ಯವಹಾರಗಳ ಮೇಲೂ ಒತ್ತಡವ ಒತ್ತಡ ಹೆಚ್ಚಾಗೇ ಇರುತ್ತೆ. ರೂಪಾಯಿ ಕುಸಿತವು ಕಳವಳವನ್ನ ಉಂಟು ಮಾಡಿದ್ರು ವಿಶ್ಲೇಷಕರು ಭಾರತೀಯ ರಿಸರ್ವ್ ಬ್ಯಾಂಕ್ ಕರೆನ್ಸಿಯನ್ನ ಸ್ಥಿರಗೊಳಿಸೋದಕ್ಕೆ ಮತ್ತು ಆರ್ಥಿಕ ಪರಿಣಾಮವನ್ನ ಕಡಿಮೆ ಮಾಡುವಂತ ಯಾವ ತಂತ್ರವನ್ನ ಅಳವಡಿಸಿಕೊಳ್ಳುತ್ತೆ ಅನ್ನೋದನ್ನ ಗಮನಿಸ್ತಾ ಇದ್ದಾರೆ. ಮುಂಬರುವ ವಾರಗಳಲ್ಲಿ ಜಾಗತಿಕ ಆರ್ಥಿಕ ಪರಿಸ್ಥಿತಿ ಮತ್ತು ಸುಂಕಕ್ಕೆ ಸಂಬಂಧಪಟ್ಟಂತ ನಿರ್ಧಾರಗಳು ರೂಪಾಯಿಯ ದಿಕ್ಕಿನ ಮೇಲೆ ಪ್ರಭಾವವನ್ನು ಕೂಡ ಬೀರಬಹುದು ಅಂತ ಹೇಳಲಾಗಿದೆ. ಬ್ರೇಕ್ನ ನಂತರ suddi saara ಮುಂದುವರಿಯುತ್ತೆ.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಸುದ್ದಿಯಂತೆ ಕೇವಲ ಸದ್ದು ಮಾಡುವುದಲ್ಲ,
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ,
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news,
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ಹಮಾಸ್ ಜೊತೆಗಿನ ಒತ್ತೆಯಾಳುಗಳ ವಿನಿಮಯದಲ್ಲಿ ಮಹತ್ವದ ಬೆಳವಣಿಗೆಯ ಮಧ್ಯದಲ್ಲಿ ಇಸ್ರೇಲ್ ರಕ್ಷಣಾ ಪಡೆಗಳು ಸುಮಾರು ಹದಿನೈದು ದಿನಗಳ ಹಿಂದೆ ಉತ್ತರ ಪಶ್ಚಿಮ ದಂಡೆಯಲ್ಲಿ ಆಕ್ರಮಣವನ್ನ ಪ್ರಾರಂಭಿಸಿದಾಗಿನಿಂದ ಐವತ್ತು ಪ್ಯಾಲೆಸ್ತೀನ್ ಭಯೋತ್ಪಾದಕರನ್ನ ಕೊಂದಿದೆ ಅಂತ ಹೇಳಿಕೊಂಡಿದೆ ಅಂತ ಟೈಮ್ಸ್ ಆಫ್ ಇಸ್ರೇಲ್ ವರದಿಯನ್ನ ಮಾಡಿದೆ. ಜೆನಿನ್, ತುಲ್ಕಾರೆಮ್ ಮತ್ತು ತಮೂನ್ ಪ್ರದೇಶದಲ್ಲಿ ನಡೆದಂತಹ ಕಾರ್ಯಾಚರಣೆಯಲ್ಲಿ ಮೂವತ್ತೈದು ಬಂದೂಕುಧಾರಿಗಳು ಸಾವನ್ನಪ್ಪಿದ್ದಾರೆ. ಡ್ರೋನ್ ದಾಳಿಯಲ್ಲಿ ಇತರ ಹದಿನೈದು ಜನರು ಸಾವನ್ನಪ್ಪಿದ್ದಾರೆ ಅಂತ ಐಡಿಎಫ್ ತಿಳಿಸಿದೆ. ಈ ಕಾರ್ಯಾಚರಣೆಯ ಸಮಯದಲ್ಲಿ ಪುಟ್ಟ ಮಗು ಸೇರಿದಂತೆ ನಾಗರಿಕರನ್ನ ತಪ್ಪಾಗಿ ಗುರಿಯಾಗಿಸಿಕೊಂಡಿದ್ದಕ್ಕಾಗಿ ಐಡಿಎಫ್ ಒಪ್ಪಿಕೊಂಡಿದೆ. ಐಡಿಎಫ್ ಪ್ರಕಾರ ಇದು ನೂರು ಪ್ಯಾಲೆಸ್ತೀನ್ ಭಯೋತ್ಪಾದಕರನ್ನ ಬಂಧಿಸಿದೆ ಮತ್ತು ನಲವತ್ತಕ್ಕೂ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಆಪರೇಷನ್ ಐರನ್ ವಾಲ್ ಸಮಯದಲ್ಲಿ ಎಂಬತ್ತಕ್ಕೂ ಹೆಚ್ಚು ಸ್ಫೋಟಕಗಳನ್ನು ತಟಸ್ಥಗೊಳಿಸಲಾಗಿದೆ ಅಂತ ಐಡಿಎಫ್ ತಿಳಿಸಿದೆ. ಜನವರಿ ಇಪ್ಪತ್ತೊಂದರಂದು ದಾಳಿಯನ್ನ ಪ್ರಾರಂಭ ಮಾಡಿದಾಗ ಮತ್ತು ಇದು ಇನ್ನೂ ಹಲವಾರು ವಾರಗಳವರೆಗೆ ಮುಂದುವರಿಯುತ್ತೆ ಅಂತ ಮಿಲಿಟರಿ ಹೇಳಿದೆ. ಜನೀನ ನಿರಾಶ್ರಿತರ ಶಿಬಿರಗಳಲ್ಲಿ ಇಪ್ಪತ್ಮೂರು ಕಟ್ಟಡಗಳನ್ನು ಐಡಿಎಫ್ ನೆಲಸಮಗೊಳಿಸಿದೆ. ಭಯೋತ್ಪಾದಕರು ತಮ್ಮ ಕಾರ್ಯಾಚರಣೆಗಳಿಗೆ ಬಳಸಿದ್ದಾರೆ ಅಂತ ಟೈಮ್ಸ್ ಆಫ್ ಇಸ್ರೇಲ್ ವರದಿಯನ್ನ ಮಾಡಿರುವಂತದ್ದು. ಐಸಿಸಿಸಿ ಮಹಿಳಾ ಅಂಡರ್ ನೈನ್ಟೀನ್ ಟಿ ಟ್ವೆಂಟಿ ಪ್ರಶಸ್ತಿಯ ಉಳಿಸಿಕೊಳ್ಳೋದಕ್ಕೆ ಭಾರತವು ದಕ್ಷಿಣ ಆಫ್ರಿಕಾ ಏಕಪಕ್ಷೀಯ ಫೈನಲ್ನಲ್ಲಿ ಸೋಲಿಸಿದೆ. ಇನ್ನು ಜಿ ತ್ರಿಷಾ ಅವರ ಆಲ್ರೌಂಡ್ ಪ್ರದರ್ಶನದ ನೆರವಿನಿಂದ ಭಾರತ ಕೇವಲ ಹನ್ನೊಂದು ಪಾಯಿಂಟ್ ಎರಡು ಓವರ್ಗಳಲ್ಲಿ ಎಂಬತ್ಮೂರು ರನ್ಗಳ ಸಣ್ಣ ಗುರಿಯನ್ನ ಬೆನ್ನಟ್ಟಿ ಒಂಬತ್ತು ವಿಕೆಟ್ಗಳನ್ನ ಜಯವನ್ನ ಸಾಧಿಸಿದೆ. ಈ ಮೂಲಕ ಟೂರ್ನಿಯ ಇತಿಹಾಸದಲ್ಲಿ ಅಜೇಯವಾಗಿ ಪ್ರಶಸ್ತಿಯನ್ನ ಗೆದ್ದ ಮೊದಲ ತಂಡ ಎಂಬ ಹೆಗ್ಗಳಿಕೆಗೆ ಭಾರತ ಪಾತ್ರವಾಗಿದೆ. ದಕ್ಷಿಣ ಆಫ್ರಿಕಾ ಇಪ್ಪತ್ತು ಓವರ್ಗಳಲ್ಲಿ ಎಂಬತ್ತೆರಡು ರನ್ಗಳಿಗೆ ಆಲ್ಔಟ್ ಮಾಡುವ ಮೂಲಕ ಭಾರತೀಯ ಸ್ಪಿನ್ನರ್ಗಳು ಪ್ರಬಲ ಪ್ರದರ್ಶನವನ್ನು ನೀಡಿದ್ದಾರೆ. ಭಾರತದ ಪರ ತ್ರಿಷಾ ಹದಿನೈದಕ್ಕೆ ಮೂರು ವಿಕೆಟ್ ಅನ್ನು ಪಡೆದು ಮಿಂಚಿದ್ರು. ಐಸಿಸಿ ಅಂಡರ್ ನೈನ್ಟೀನ್ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ನ ಮೊದಲ ಇನ್ನಿಂಗ್ಸ್ನಲ್ಲಿ ವೈಷ್ಣವಿ ಶರ್ಮಾ, ಆಯುಷಿ ಶುಕ್ಲಾ ಮತ್ತು ಪರುಣಿಕಾ ಸಿಸೋಡಿಯಾ ತಲಾ ಎರಡು ವಿಕೆಟ್ ಅನ್ನು ಪಡೆದ್ರೆ ಸಬ್ನಮ್ ಶಕೀಲ್ ಒಂದು ವಿಕೆಟ್ ಅನ್ನ ಪಡೆದರು. ಶುಕ್ರವಾರ ನಡೆದಂತ ಎರಡನೇ ಸೆಮಿಫೈನಲ್ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಒಂಬತ್ತು ವಿಕೆಟ್ಗಳ ಪ್ರಾಬಲ್ಯದ ಗೆಲುವನ್ನ ಸಾಧಿಸಿದಂತ ನಂತರ ನಿಕಿ ಪ್ರಸಾದ್ ನೇತೃತ್ವದ ತಂಡವು ಫೈನಲ್ಗೆ ಪ್ರವೇಶವನ್ನ ಮಾಡಿತು. ಮತ್ತೊಂದು ಕಡೆ ದಕ್ಷಿಣ ಆಫ್ರಿಕಾ ಮೊದಲ ನಾಕೌಟ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾವನ್ನ ಐದು ವಿಕೆಟ್ಗಳಿಂದ ಸೋಲಿಸಿತು. ಫೈನಲ್ ಪ್ರವೇಶ ಮಾಡುವಂತಹ ಹಾದಿಯಲ್ಲಿ ಭಾರತ ಆಡಿದ ಎಲ್ಲಾ ಆರು ಪಂದ್ಯಗಳನ್ನ ಗೆದ್ರೆ ದಕ್ಷಿಣ ಆಫ್ರಿಕಾ ಐದನ್ನ ಗೆದ್ದಿತ್ತು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂಗನವಾಡಿ ಕಾರ್ಯಕರ್ತೆಯರ ಬೇಡಿಕೆಗಳನ್ನ ಈಡೇರಿಸುವುದಾಗಿ ಭರವಸೆಯನ್ನ ಕೊಟ್ಟಿರುವುದರಿಂದ ಅಂಗನವಾಡಿ ಕಾರ್ಯಕರ್ತೆಯರು ಮುಷ್ಕರವನ್ನ ತಾತ್ಕಾಲಿಕವಾಗಿ ಹಿಂದಕ್ಕೆ ತೆಗೆದುಕೊಂಡಿದ್ದಾರೆ. ಅಪಘಾತದ ಹಿನ್ನೆಲೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಂಗನವಾಡಿ ಕಾರ್ಯಕರ್ತೆಯರನ್ನ ಭೇಟಿ ಮಾಡುವುದು ಸಾಧ್ಯವಾಗದಂತ ಕಾರಣ ಫೋನ್ ಮೂಲಕ ಅವರನ್ನ ಸಂಪರ್ಕಿಸಿ ಮುಂದಿನ ಬಜೆಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಬೇಡಿಕೆಗಳನ್ನ ಈಡೇರಿಸುವುದಾಗಿ ಹೇಳಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆಶ್ವಾಸನೆಯ ಮೇರೆಗೆ ಧರಣಿಯನ್ನ ಹಿಂಪಡೆಯುವುದಾಗಿ ಅಂಗನವಾಡಿ ಕಾರ್ಯಕರ್ತೆಯರ ರಾಜ್ಯ ಅಧ್ಯಕ್ಷರಾದ ಪ್ರೇಮ ಅವರು ತಿಳಿಸಿದ್ದಾರೆ. ಒಂದು ವೇಳೆ ಬಜೆಟ್ನಲ್ಲಿ ಇವರ ಬೇಡಿಕೆ ಈಡೇರದಿದ್ದರೆ ಮತ್ತೆ ಮುಷ್ಕರವನ್ನ ಪ್ರಾರಂಭ ಮಾಡುವುದಾಗಿ ಇದೇ ಸಂದರ್ಭದಲ್ಲಿ ಪ್ರೇಮ ತಿಳಿಸಿದ್ದಾರೆ.
ಹೋರಾಟ ನಿನ್ನೆ ನೀವು ಅನುಭವಿಸಿದಂಥ ಸಂಕಷ್ಟಗಳು, ಮಹಿಳೆಯರು ಬಂದು ಇಲ್ಲಿ ಅನುಭವಿಸಿದಂಥ ಸಂಕಷ್ಟಗಳು ಏನೇನು?
ತುಂಬಾ ಕಷ್ಟ ಇದೆ ಸರ್. ಸಂಕಷ್ಟಗಳು ಅಂತಂದ್ರೆ ಹೇಳಕ್ಕಾಗದೇ ಇರುವಷ್ಟು ಸಂಕಷ್ಟಗಳಿದಾವೆ. ಯಾಕಪ್ಪ ಅಂದ್ರೆ ಇಷ್ಟು ಜನ ದೊಡ್ಡ ಮಟ್ಟದಲ್ಲಿ ಮಹಿಳೆಯರು ಈ ತರ ಇಲ್ಲಿ ಬೀಡ್ಬಿಟ್ಟಿದ್ದಾರೆ. ಅವ್ರು ರಾತ್ರಿ ಇಲ್ಲಿ ಮಲಗ್ತಾ ಇದ್ದಾರೆ, ಬೆಳಗ್ಗೆ ಎದ್ದು ವಾಶ್ರೂಮ್ಗೆಲ್ಲ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ, ಹಂಗೆ ಅಂತ ಕುಡಿಯೋ ನೀರಿಲ್ಲ, ಊಟದ ವ್ಯವಸ್ಥೆ ಇಲ್ಲ ಹಂಗೆ ಅಂತಂದೇಳಿ. ಆದ್ರೂ ಊಟ ಏನೋ ಹಿಂಗೆ ಹೋಗ್ಲಿ, ನಾವೇನೋ ತಂದ್ಕೊಂಡಿದ್ದು ನಾವು ತಿನ್ಕೋತಾ ಇದೀವಿ. ಬಟ್ ವಾಶ್ರೂಮಿಗೆ ಹೆಣ್ಮಕ್ಳಾದಂಥ ಹೆಣ್ಮಕ್ಳಿಗೆ ಸಮಸ್ಯೆ, ಆ ಪ್ರಾಬ್ಲಮಿಗೆ ತಕ್ಕಂತೆ ಒಂದು ವಾಶ್ರೂಮ್ ಸರಿ ಮಾಡಬೇಕು ಅಂತಂದೇಳಿ ನಾವು ನಿನ್ನೆಯಿಂದ ಬೇಡಿಕೆ ಇಡ್ತಾ ಇದೀವಿ. ಬಟ್ ಆದ್ರೂ ಇದುವರೆಗೂ ಸರ್ಕಾರ ಯಾವುದೇ ರೀತಿ ಸ್ಪಂದನೆ ಮೊಬೈಲ್ ಶೌಚಾಲಯ ಕೊಡಿ ಅಂತಂದೇಳಿ ಕೇಳಿದ್ರೆ ಇದುವರೆಗೂ.
ಜಿಲ್ಲೆಯ ಸಮೀಪದ ನಿವಾಸಿ ಗೋಪಾಲ್ ಖಾರ್ವಿ ಕೋಡಿ ಕನ್ಯಾ ಇವರ ಚಿನ್ನದ ಪದಕವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ, ಫಸ್ಟ್ ಬ್ಯಾಂಕ್ ಯುವ ಸಬಲೀಕರಣ ಮತ್ತು ಇಲಾಖೆ ಮಂಗಳೂರಿನ ತಣ್ಣೀರು ಬಾವಿಯಲ್ಲಿ ರಾಷ್ಟ್ರಮಟ್ಟದ ಟ್ರಯಾಥ್ಲಾನ್ ಸ್ಪರ್ಧೆ ನಡೆಯಿತು. ಒಂದು ಕಿಲೋಮೀಟರ್ ಸಮುದ್ರದ ಈಜು ಸ್ಪರ್ಧೆಯಲ್ಲಿ ಹದಿನಾರು ಪಾಯಿಂಟ್ ಎರಡು ನಿಮಿಷ ಈಜಿ ಗೋಪಾಲ್ ಖಾರ್ವಿ ಅವರು ಚಿನ್ನದ ಪದಕವನ್ನು ಪಡ್ಕೊಂಡಿದ್ದಾರೆ. ಇವರು ಉಡುಪಿಯ ಅಜ್ಜರ ಕಾಡು ಈಜುಕೊಳದ ತರಬೇತುದಾರರಾಗಿರ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಕೈಕಾಲುಗಳನ್ನ ಕೊಳದಿಂದ ಬಂಧಿಸಿ ಅರಬ್ಬಿ ಸಮುದ್ರದಲ್ಲಿ ಮೂರು ಪಾಯಿಂಟ್ ಏಳು ಒಂದು ಕಿಲೋಮೀಟರ್ ಈಜಿ ಗಿನ್ನಿಸ್ ವಿಶ್ವ ದಾಖಲೆಯನ್ನು ಕೂಡ ಇವರು ಮಾಡಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ.